ದಿಸ್ ಈಸ್ ವಿಷನ್ ವಿಲೇಜ್ ಸ್ಕೂಲ್ ಮಾಸ್ಟರ್ ಅಕಾಡೆಮಿ ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಗೆ ನಿಮ್ಮನ್ನು ಆತ್ಮೀಯತೆಯಿಂದ ಸ್ವಾಗತಿಸ್ತಾ ಇದ್ದೇನೆ ನಾನು ವೀರಭದ್ರಯ್ಯ ದೇಮಯ್ಯ ಸ್ಟೇಯಿಂಗ್ ಇನ್ ಕಲ್ಯಾಣ ನಗರ ಬೆಂಗಳೂರು ನಮ್ಮ ಉದ್ದೇಶ ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಯ ಉದ್ದೇಶ ಕಲೆ ಮತ್ತು ವಿಜ್ಞಾನ ಶಾಲೆಯ ಉದ್ದೇಶ ವೀರಭದ್ರಯ್ಯ ದೇಮಯ್ಯ ಗೋಪನಹಳ್ಳಿ ಇವರ ಉದ್ದೇಶ ಏನಪ್ಪ ಅಂದರೆ ಸಮಗ್ರ ಕರ್ನಾಟಕದ ಗ್ರಾಮೀಣ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತೇಜನ ಕೊಡೋದು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಅದರಲ್ಲೂ ನಾವು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಗಳಲ್ಲಿ ನಿಮಗೆ ವಿಶೇಷವಾದ ತರಬೇತಿಯನ್ನು ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ ನಾನು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ ಹಿರಿಯ ತಾಂತ್ರಿಕ ಸಹಾಯಕನಾಗಿ ವಿಜ್ಞಾನಿಯಾಗಿ ಭೂರಸಾಯನ ವಿಜ್ಞಾನಿಯಾಗಿ ಅನಂತರ ಮರೈನ್ ಸೈಂಟಿಸ್ಟ್ ಸಮುದ್ರ ಸ್ಕಂಧದಲ್ಲಿ ಕೆಲಸ ಮಾಡಿದ ಅನುಭವಗಳಲ್ಲಿ ನಮ್ಮ ಕರ್ನಾಟಕದ ಗ್ರಾಮೀಣ ಮಕ್ಕಳಿಗೆ ಒಂದು ತರಬೇತಿಯನ್ನು ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಉತ್ಸುಕನಾಗಿದ್ದೇನೆ ಸ್ನೇಹಿತರೆ ಬನ್ನಿ ನಮ್ಮ ದೃಷ್ಟಿಗ್ರಾಮ ಶೈಕ್ಷಣಿಕ ಶಾಲೆ ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಗೆ ಕಲೆ ಮತ್ತು ವಿಜ್ಞಾನ ಶಾಲೆಗೆ ಮತ್ತೊಮ್ಮೆ ನಿಮ್ಮನ್ನು ವಾದಕ್ಕೆ ಫೇಡ್ ದೇನೆ ಐ ಮ್ ವೆಲ್ಕಮಿಂಗ್ ಯು ಟು ಮೈ ವಿಷನ್ ವಿಲೇಜ್ ಸ್ಕೂಲ್ ಮಾಸ್ಟರ್ ಅಕಾಡೆಮಿ ಎ ಸ್ಕೂಲ್ ಮಾಸ್ಟರ್ ಅಕಾಡೆಮಿ ಎ ಸ್ಕೂಲ್ ಆಫ್ ಆರ್ಟ್ಸ್ ಅಂಡ್ ಸೈನ್ಸ್ ಬಣೆ ನಾವಿಗಾ ಯುಪಿಎಸ್ಸಿ एग्जामिनेशनೋ ಕೆಎಸ್ एग्जामिनेशनೋ ಐಎಸ್ಎಸ್ एग्जामिनेशनೋ ಇನ್ನು ಅನೇಕതരದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾವು ಒತ್ತು ಕೊಟ್ಟು ತಿಳಿದುಕೊಳ್ಳೋಣ ಹೇಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸೋದು ಅದಕ್ಕೆ ತಯಾರಿ ಏನು ಮಾಡೋದು ಅಂತಕ್ಕಂಥದ್ದನ್ನು ನಾವು ಈ ಸೀರೀಸ್ನಲ್ಲಿ ತಿಳ್ಕೊಳ್ಳೋಣ ಈ ಸರಣಿಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ ಬನ್ನಿ ಹಾಗಾದರೆ ಮೈ ಡಿಯರ್ ಸ್ಟೂಡೆಂಟ್ಸ್ ಎವ್ರಿ ಡೇ ಪ್ಲೀಸ್ ಅಪ್ ಯುವರ್ ಸ್ಟಡೀಸ್ ವಿತ್ ಫಾಲೋಯಿಂಗ್ ಡಿಸಿಪ್ಲಿನ್ಸ್ ಅಪ್ ಅರ್ಲಿ ಇನ್ ದ ಮಾರ್ನಿಂಗ್ prior attend schools and colleges and they were esteemed libraries in karnataka and login at 5 pm to vvsm academy revision previous classes and log out at 6 pm this is mr veerabhadraya demayam vsm academy science and technology by ganavu tilkona the classes are going on both in english and kannada media. kannada matto, english matto, kannada ekakaradalli, science and technology, certainly. science and technology is a crucial topic for upsc civil service examinations. let us delve into some key areas. ಸಚ್ ಎಸ್ ಬಯೋಟೆಕ್ನಾಲಜಿ ಇನ್ ವಿಚ್ ಪ್ರಿನ್ಸಿಪಲ್ಸ್ ಟೈಪ್ಸ್ ಆ್ಯಂಡ್ ಅಪ್ಲಿಕೇಶನ್ಸ್ ಇನ್ ವೇರಿಯಸ್ ಫೀಲ್ಡ್ಸ್ ಲೈಕ್ ಮೆಡಿಶನ್ ಅಗ್ರಿಕಲ್ಚರ್ ಆ್ಯನಿಮಲ್ ಹಸ್ಬೆಂಡ್ರಿ ಫುಡ್ ಪ್ರಾಸೆಸಿಂಗ್ ಆ್ಯಂಡ್ ಆನ್ವಿರಾನ್ಮೆಂಟ್ ಸ್ನೇಹಿತರೆ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಖಂಡಿತ ನಾವು ಯು ಪಿ ಎಸ್ಸಿ ನಾಗರಿಕ ಸೇವೆಗಳ ಪರೀಕ್ಷೆಗೆ ಐ ಎ ಎಸ್ ಪರೀಕ್ಷೆಗೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಪರೀಕ್ಷೆಗಳಿಗೆ ಮತ್ತು ಭಾರತ ದೇಶದಲ್ಲಿ ನಡೀತಕ್ಕಂಥ ಯಾವುದೇ ಸ್ಟೇಟ್ ಗೌರ್ಮೆಂಟ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ತಿಳಿದುಕೊಳ್ಳೋಣ ಜೈವಿಕ ತಂತ್ರಜ್ಞಾನ ವಿವಿಧ ಕ್ಷೇತ್ರಗಳಲ್ಲಿ ಔಷಧಿ ಕೃಷಿ ಪಶುಸಂಗೋಪನೆ ಆಹಾರ ಸಂಸ್ಕರಣೆ ಮತ್ತು ಪರಿಸರ ತತ್ವಗಳು ಪ್ರಾಕಾರಗಳು ಮತ್ತು ಅನ್ವಯಗಳು ಭಾರತದಲ್ಲಿ ಜೀನ್ ಸಂಪಾದನೆ ಸಿ ಆರ್ ಐ ಎಸ್ ಪಿ ಆರ್ ಕ್ಯಾಸ್ ನೈನ್ ಜೀನ್ ಚಿಕಿತ್ಸೆ ಮತ್ತು ಜಿನೋಮ್ ಅನುಕ್ರಮ ಉಪಕ್ರಮಗಳಂತಹ ಪರಿಕಲ್ಪನೆಗಳು ಜೈವಿಕ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ನಿಯಮಗಳು ನಂತರ ಸ್ಪೇಸ್ ಟೆಕ್ನಾಲಜಿ ಇಂಡಿಯಾ ಸ್ ಮೈಲ್ಸ್ಟೋನ್ಸ್ ಇನ್ ಸ್ಪೇಸ್ ಎಕ್ಸ್ಪ್ಲೋರೇಷನ್ understanding orbits Earth's orbits like geostationary low earth medium low earth medium earth polar and sun synchronous notable satellites and uh, launch vehicles recent launches and projects like. ಗಗನಯಾನ್ ಆಫ್ ಇಸ್ರೋ ಲಾಂಚಿಂಗ್ ಫ್ರಮೇಂಜಿಯಾ ಖಂಡಿತ ವಿಜ್ಞಾನ ಮತ್ತು ತಂತ್ರಜ್ಞಾನ ಯು ಪಿ ಎಸ್ಸಿ ನಾಗರಿಕ ಸೇವೆಗಳ ಪರೀಕ್ಷೆಗೆ ಇದು ನಿರ್ಣಾಯಕ ವಿಷಯವಾಗಿದೆ ನಾವು ಕೆಲವು ಪ್ರಮುಖ ಕ್ಷೇತ್ರಗಳನ್ನು ಪರಿಶೀಲಿಸೋಣ ಬಾಹ್ಯಾಕಾಶ ತಂತ್ರಜ್ಞಾನ ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಭಾರತದ ಮೈಲುಗಲ್ಲುಗಳು ಕಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಭೂಕಕ್ಷೆಗಳು ಭೂಸ್ಥಾಯಿ ಕಡಿಮೆ ಭೂಮಿ ಅಂದ್ರೇನು ಮಧ್ಯಮ ಭೂಮಿ ಅಂದರೇನು ಧ್ರುವ ಮತ್ತು ಸೂರ್ಯ ಸಿಂಕ್ರನಸ್ ಅಂದ್ರೇನು ಗಮನಾರ್ಹ ಉಪಗ್ರಹಗಳು ಮತ್ತು ಉಡಾವಣಾ ವಾಹನಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ ಗಗನಯಾನ ಇತ್ತೀಚೆಗೆ ಇಸ್ರೋ ನಡೆಸಿರ್ತಕ್ಕಂತಹ ಗಗನಯಾನಗಳ ಬಗ್ಗೆ ಉಡಾವಣೆಗಳ ಬಗ್ಗೆ ಮತ್ತು ಅವುಗಳ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ ವಿಷಯವನ್ನು ತಿಳಿದುಕೊಳ್ಳಿ ಜ್ಞಾನ ಜ್ಞಾನ ಈ ಜ್ಞಾನ ದೇಗುಲಕ್ಕೆ ದೃಷ್ಟಿ ಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆ ಕಲೆ ಮತ್ತು ವಿಜ್ಞಾನ ಶಾಲೆ ವೀರಭದ್ರಯ್ಯ ದೇಮಯ್ಯ ಗೋಪನಹಳ್ಳಿ ಇವರಿಂದ ವಿಶೇಷ ಮಾಹಿತಿಗಳನ್ನು ನೀವು ಪಡೆಯಬಹುದು ನಿಮ್ಮ ಜ್ಞಾನವನ್ನು ಇಂಪ್ರೂವ್ ಮಾಡ್ಕೋಬೋದು ತಿಳ್ಕೊಬೋದು ನ ಜ್ಞಾನೇನ ಸದೃಶ ಜ್ಞಾನ ಬೇಕಾಗುತ್ತೆ ಜ್ಞಾನದ ಜೊತೆಗೆ ಸುಜ್ಞಾನ ಇದ್ದರೆ ಅಜ್ಞಾನವನ್ನು ನಾವು ಓಡಿಸ್ಬೋದು ಸ್ನೇಹಿತರೆ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ನಮ್ಮ ನಿಮ್ಮ ಭೇಟಿ ಬೆಳಗ್ಗೆ ಇದೇ ಸಮಯಕ್ಕೆ ಭೇಟಿಯಾಗೋಣ ನಮಸ್ಕಾರ ಮತ್ತು